ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಸಂಭವಾಮಿ ಯುಗೆ ಯುಗೆ. ಸ್ನೇಹಿತರೆ, ಈ ಶ್ಲೋಕದ ಅರ್ಥ ಇಷ್ಟೇ. ಯಾವಾಗ ಯಾವಾಗ ಧರ್ಮದ ಅವನತಿ ಬರುತ್ತೆ, ಧರ್ಮದ ಮೇಲೆ ಅವನತಿ ಆಗುವ ಸಂದರ್ಭದಲ್ಲಿ, ಧರ್ಮದ ಮೇಲೆ ದಬ್ಬಾಳಿಕೆ, ಧರ್ಮದ ಮೇಲೆ ನಿರಂತರವಾಗಿ ದೌರ್ಜನ್ಯ ಮಾಡುತ್ತಿರುವಂಥ ಸಂದರ್ಭದಲ್ಲಿ ನಾನು ಪ್ರತಿಯೊಂದು ಯುಗ ಯುಗದಲ್ಲೂ ಹುಟ್ಟುತ್ತೇನೆ, ಜನ್ಮ ತಾಳುತ್ತೇನೆ, ಮತ್ತೆ ಧರ್ಮವನ್ನು ಎತ್ತಿಡಿತೇನೆ. ಯಾವಾಗ ಧರ್ಮದ ಅವನತಿ ಬರುತ್ತೆ, ಸೊ ಅಂಥ ಸಂದರ್ಭದಲ್ಲಿ ನಾನು ಮತ್ತೆ ಹುಟ್ಟುತ್ತೀನಿ, ಮತ್ತೆ ಧರ್ಮವನ್ನು ಎತ್ತಿ ಹಿಡಿತೀನಿ, ದುಷ್ಟರನ್ನು ವಿನಾಶ ಮಾಡ್ತೀನಿ, ಸಾಧು ಸಂತರನ್ನು ರಕ್ಷಣೆ ಮಾಡಿದಂಥ ಹೇಳಿದ ಮಾತು ಕೃಷ್ಣನ ಮಾತಿನಿಂದ ನಾವು ನೋಡ್ಬೋದು ಸ್ನೇಹಿತರೆ. ಅದಕ್ಕೆ ಯಾವಾಗ ಧರ್ಮೋ ರಕ್ಷಿತಿ ರಕ್ಷಿತ, ನಮ್ಮ ಸನಾತನ ಧರ್ಮ ಹೇಳುವುದು ಹೀಗೆ. ಸನಾತನ ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೆ ಅವರು ನಿಶ್ಚಿಂತವಾಗಿರ್ಬೋದು, ಧರ್ಮ ನಮ್ಮನ್ನು ಕಾಪಾಡುತ್ತೆ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ಧರ್ಮ ತಾನಾಗೇ ರಕ್ಷಣೆ ಮಾಡುತ್ತೆ ಅಂಥೇಳಿ ನಮ್ಮ ಸನಾತನ ಧರ್ಮ ಹೇಳಿದೆ. ಹಾಗೆ ಕೃಷ್ಣ ಪರಮಾತ್ಮ ಕೂಡ ಈ ಶ್ಲೋಕದಲ್ಲಿ ಹೇಳ್ತಾರೆ. ಯಾವ ರೀತಿಯಾಗಿ ಹೇಳ್ತಾರಪ್ಪ ಅಂದರೆ, ಯಾವಾಗ ಯಾವಾಗ ಧರ್ಮ ಅವನತಿ ಬರುತ್ತೆ, ಧರ್ಮದ ಮೇಲೆ ಸಾಕಷ್ಟು, ಹಿಂದೂ ಧರ್ಮದ ಮೇಲೆ ಸಾಕಷ್ಟು ಉದಾಹರಣೆಗಳು ನೋಡ್ಬೋದು. ಸಾಕಷ್ಟು ನಮ್ಮ ಮೇಲೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯ, ಹಿಂದೂ ಹುಡುಗಿಯರ ಮೇಲೆ ದಬ್ಬಾಳಿಕೆ, ಜಿಹಾದಿಗಳತನ, ದೇಶದ್ರೋಹತನ ನೋಡ್ಬೋದು. ಸಾವಿರಾರು ಉದಾಹರಣೆಗಳು ನಮ್ಮ ಧರ್ಮದ ಮೇಲೆ ಬಂದಿದೆ. ಅವನತಿಗೆ ಕಾರಣ ಆದಂಥ ಹಿಂದೂ ಧರ್ಮ ಮತ್ತೆ ನಾನು ಪುನರುತ್ತಿಸ್ತೇನೆ, ಪುನರುತ್ಥಾನ ಮಾಡುತ್ತೇನೆ, ಧರ್ಮವನ್ನು ಎತ್ತಿ ಹಿಡಿಯುತ್ತೇನೆ, ಸಾಧು ಸಂತರನ್ನು ರಕ್ಷಣೆ ಮಾಡುತ್ತೇನೆ, ಧರ್ಮವನ್ನು ಧರ್ಮದಿಂದಲೇ ರಕ್ಷಣೆ ಮಾಡುತ್ತೇನೆ, ಅಧರ್ಮವನ್ನು ಅಧರ್ಮದಿಂದಲೇ ನಿರ್ನಾಮ ಮಾಡುತ್ತೇನೆ ಅಂತ ಹೇಳಿದ ಮಾತುಗಳು ಕೃಷ್ಣನಿಂದ ನಾವು ನೋಡಬಹುದು. ಹಾಗೆ ನಮಗೆ ಇದನ್ನು ಉದಾಹರಣೆ ಒಂದು ತಗೋತಾ ಹೋದರೆ ನಮಗೊಂದು ಅರ್ಥ ಆಗುತ್ತೆ. ಧರ್ಮ ಯಾರು ರಕ್ಷಣೆ ಮಾಡ್ತಾರೆ, ಧರ್ಮ ಅವರಿಗೆ ರಕ್ಷಣೆ ಮಾಡುತ್ತೆ. ಧರ್ಮೋ ರಕ್ಷಿತ ರಕ್ಷಿತಃ. ಉದಾಹರಣೆಗೆ ಹಿಂದವಿ ಸ್ವರಾಜ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರು, ರಾಣಾ ಪ್ರತಾಪ್ ಸಿಂಹರು, ಭಗತ್ ಸಿಂಗರು, ರಾಜ್ಗುರುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ಸರ್ದಾರ್ ವಲ್ಲಭಾಯ್ ಪಟೇಲ್, ನರೇಂದ್ರ ಮೋದಿ, ಮಹಾನ್ ನಾಯಕರು ಧರ್ಮಕ್ಕಾಗಿ ಅವರು ಜೀವನವನ್ನು ಮೀಸಲಿಟ್ಟಿದ್ದಾರೆ.
ಕೃಷ್ಣ ಪರಮಾತ್ಮ ಹೇಳ್ತಾನೆ, ನಾನು ಯಾವುದೋ ಒಂದು ಯುಗದಲ್ಲಿ ಬರ್ತೀನಿ, ಪ್ರತಿ ಯುಗದಲ್ಲೂ ಕೂಡ ನಾನು ಹುಟ್ಟುತ್ತೀನಿ, ಧರ್ಮವನ್ನು ರಕ್ಷಣೆ ಮಾಡುತ್ತೀನಿ, ಧರ್ಮಕ್ಕಾಗಿ ನಾನು ಮತ್ತೊಂದು ಜೀವಿಯಲ್ಲಿ ಪುನರುತ್ಥಾನ ಪುನರ್ಹುಟ್ಟುತ್ತೇನೆ, ಪುನರ್ಜನ್ಮವನ್ನು ತಾಳುತ್ತೇನೆ, ಧರ್ಮವನ್ನು ರಕ್ಷಣೆ ಮಾಡಿದಂತ ಹೇಳಿದ ಮಾತುಗಳು ಕೃಷ್ಣನ ಮಾತಿನಿಂದ ನಾವು ನೋಡಬಹುದು. ಇಲ್ಲಿ ಉದಾಹರಣೆಗೆ ಛತ್ರಪತಿ ಶಿವಾಜಿ ಮಹಾರಾಜರಂತ ತಗೋತಾ ಹೋದರೆ ನೋಡಿ, 16ನೇ ಶತಮಾನದಲ್ಲಿ, 16-17ನೇ ಶತಮಾನದ ಮಧ್ಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವುದು ನಾವು ಬಹಳಷ್ಟು ಗಂಭೀರವಾಗಿ ವಿಚಾರ ಮಾಡಬಹುದು. ಇಂಥ ಸಂದರ್ಭದಲ್ಲಿ ಕೊಂಡಾಣ ಕೋಟೆ ಮೊಘಲರ ಕೈಗೆ ಹೋಗ್ತಾ ಇತ್ತು, ಬಿಜಾಪುರದ ಸುಲ್ತಾನರ ಕೈಗೆ ಹೋಗ್ತಾ ಇತ್ತು. 300 ಕೋಟೆಗಳನ್ನು ಗೆದ್ದಂಥ ಮಹಾನಾಯಕ ಛತ್ರಪತಿ ಶಿವಾಜಿ ಮಹಾರಾಜರು ಧರ್ಮಕ್ಕಾಗಿ, ಧರ್ಮದಗೋಸ್ಕರ, ಧರ್ಮದ ಅವನತಿ ಬಂದಾಗ ಕೃಷ್ಣ ಹೇಳಿದ ಮಾತನ್ನು ನಾವು ಶಿವಾಜಿ ಮಹಾರಾಜರಲ್ಲಿ ನೋಡಬಹುದು. ಹೀಗೆ ಶಿವಾಜಿ ಬದುಕು ಕೂಡ ಪ್ರಾರಂಭ ಆಗುತ್ತೆ. ಧರ್ಮದಕ್ಕಾಗಿ ವೀರಾದಿ ವೀರ ಗಂಡುಗಲಿ ಹೆಮ್ಮೆಯ ಭಾರತೀಯ ಪುತ್ರ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ತಾಳುತ್ತೆ. ಹೀಗೆ ಧರ್ಮವನ್ನು ರಕ್ಷಣೆ ಮಾಡೋಕೆ ನಾನು ಯಾವುದೋ ಒಂದು ರೂಪನ ಬರ್ತೀನಿ, ಧರ್ಮವನ್ನು ಮತ್ತೆ ಆ ಒಬ್ಬ ವ್ಯಕ್ತಿಯನ್ನ ಮುಖಾಂತರ ನಾನು ಕೆಲಸವನ್ನು ಮಾಡಿಸ್ತಿರ್ತೀನಿ, ಕಾರ್ಯವನ್ನು ಮಾಡ್ತೀನಿ ಅಂತ ಹೇಳಿದ ಕೃಷ್ಣನ ಮಾತುಗಳು ಇಲ್ಲಿ ನಾವು ಪ್ರತಿಯೊಬ್ಬರು ನೆನಪಿಟ್ಟುಕೋದಂಥ ಒಂದು ಅತ್ಯುತ್ತಮವಾದ ಮಾತಂದರೆ ಅದು ಧರ್ಮೋ ರಕ್ಷಿತಿ ರಕ್ಷಿತಃ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವರಿಗೆ ಧರ್ಮ 100ಕ್ಕೆ 100% ರಕ್ಷಣೆ ಮಾಡೇ ಮಾಡುತ್ತೆ. ಹಾಗೆ ಶಿವಾಜಿಯ ಬದುಕು ಕೂಡ ಹಾಗೆ ಪ್ರಾರಂಭವಾಯಿತು. ಧರ್ಮಕ್ಕಾಗಿ, ದೇಶಕ್ಕಾಗಿ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಹಿಂದೂ ಹೆಣ್ಣು ಮಕ್ಕಳ ಮಾಂಗಲ್ಯಕ್ಕಾಗಿ ಶಿವಾಜಿ ಮಹಾರಾಜರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಮಹಾನ್ ನಾಯಕ ಹಿಂದವಿ ಸ್ವರಾಜ್ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರು. ಹೀಗೆ ಧರ್ಮವನ್ನು ಎತ್ತಿ ಹಿಡಿಲಿಕ್ಕೆ ಬಂದಂಥ ಮಹಾನ್ ನಾಯಕ ಛತ್ರಪತಿ ಶಿವಾಜಿ ಮಹಾರಾಜರು, ರಾಣಾ ಪ್ರತಾಪ್ ಸಿಂಹರು, ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ, ವೀರವನಿತೆ ಒಬ್ಬಕ್ಕ, ಭಗತ್ ಸಿಂಗ್, ರಾಜ್ಗುರು ಸುಖದೇವ್, ಚಂದ್ರಶೇಖರ್ ಆಜಾದ್, ನರೇಂದ್ರ ಮೋದಿ, ಹೀಗೆ ನೂರಾರು ಜನ ಈ ದೇಶದಲ್ಲಿ ಹುಟ್ಟಿದ್ರು, ಈ ದೇಶದಲ್ಲಿ ಜನ್ಮ ತಾಳಿದ್ರು. ಕಾರಣ ಏನಂದರೆ ಧರ್ಮೋ ರಕ್ಷಿತಿ ರಕ್ಷಿತಾ. ಇದೊಂದು ವಿಚಾರ. ಯಾವಾಗ ಧರ್ಮದ ಮೇಲೆ ಅವನತಿ ಬರುತ್ತೆ, ಇಂಥ ರಾಷ್ಟ್ರ ಪುರುಷರು ಈ ದೇಶದಲ್ಲಿ ಹುಟ್ಟಿದ್ದಾರೆ. ಹಾಗಾಗಿ ಇವತ್ತು ಭಾರತಕ್ಕೆ ಒಂದೇ ಒಂದು ಕೂದಲು ಕೂಡ ಅಳಿಗಾಡಿಸೋಕ್ಕೆ ಆಗ್ತಾ ಇಲ್ಲ. ಭಾರತಕ್ಕೆ ಒಂದೇ ಒಂದು ಕೊಂಕು ಮಾಡ್ತಾ ಇಲ್ಲ, ಒಂದು ಕಡ್ಡಿ, ಹುಲ್ಲು ಕಡ್ಡಿ ಕೂಡ ಕಿತ್ತಕ್ಕಾಗ್ತಾ ಇಲ್ಲ ಇವತ್ತು. ಅದಕ್ಕೆ ಕಾರಣ ಏನಂದರೆ ಈ ದೇಶದ ಮಣ್ಣಿನ ಗುಣಧರ್ಮನೇ ಹೀಗಿದೆ.
ನರೇಂದ್ರ ಮೋದಿಗೆ ಹಾಗೆ ಮಾಡ್ತೀನಿ, ಛತ್ರಪತಿ ಶಿವಾಜಿ ಮಹಾರಾಜನ ಆ ಬೆಟ್ಟದ ಇಲ್ಲಿ ಶಿವಾಜಿನ ಕೊಂದು ಕೊಚ್ಚಿ ಕೊಲೆ ಮಾಡಿ ನಿನ್ನ ಕಾಲಿಗೆ ಇಡ್ತೀನಂತ ಹೇಳಿದ ಆ ರಣಹೇಡಿ ಅಫ್ಜಲ್ ಖಾನ್ ಕೂಡ ಇದೇ ದೇಶದಲ್ಲಿರುವಂಥ ಇದೇ ಮಣ್ಣಿನಲ್ಲಿ ಹುಗುತ್ ಹೋಗಿದ್ದಾನೆ. ಇದು ಭಾರತದ ಮಣ್ಣಿನ ಗುಣಧರ್ಮ. ಇದು ಧರ್ಮ ರಕ್ಷಣೆ ಮಾಡುವಂಥ ದೇಶ. ಇಂಥ ದೇಶದಲ್ಲಿ ಅವನು ಕೂಲ ಕಿತ್ತೀನಿ, ಇವನು ಕೂಲ ಕಿತ್ತೀನಿ, ಈ ದೇಶದ ಕಡ್ಡಿ ಅಡಿಗಾಡಿಸ್ತೀನಿ ಅಂತ ಬಂದಂಥ ನಪುಸಂಕರು ಎಲ್ಲಿ ಹೋಗಿದ್ದಾರೆ? ಇದೇ ಭಾರತದ ಮಣ್ಣಿನಲ್ಲಿ ಹುಗಿದು ಹೋಗಿದ್ದಾರೆ. ಇದು ಭಾರತದ ಗುಣಧರ್ಮ, ಭಾರತದ ಮಣ್ಣಿನ ಗುಣಧರ್ಮ. ಹೀಗಿದೆ ಭಾರತ ದೇಶದ ಸ್ವಾತಂತ್ರ್ಯದ ಚಳುವಳಿ ಕೂಡ ಇದೇ ರೀತಿ ಆಯಿತು. ಭಾರತದ ಧರ್ಮದಕ್ಕಾಗಿ ಸಾವಿರಾರು ಜನ ಹುಟ್ಟಿದ್ರು. ರಾಣಾ ಪ್ರತಾಪ್ ಸಿಂಗ್ ಇಂಥ ಮಹಾನ್ ನಾಯಕರು ದೇಶದಲ್ಲಿ ಹುಟ್ಟಿದಂಥ ನಾಡಿನಲ್ಲಿ ಯಾರೊಬ್ಬರು ಕೂಡ ಧರ್ಮದ್ರೋಹಿಗಳು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾವಾಗ ಧರ್ಮದ ಮೇಲೆ ಅವನತಿ ಬರುತ್ತೆ, ಧರ್ಮ ಹಾಳಾಗುತ್ತೆ, ಧರ್ಮ ಮತ್ತೊಮ್ಮೆ ಪುನರುತ್ಥಾನ ಮಾಡೋಕ್ಕೆ ನಾನು ಜೀವಿಯಲ್ಲಿ ಹುಟ್ಟುತ್ತೀನಿ, ನಾನು ಮತ್ತೆ ಪುನರ್ಜನ್ಮವನ್ನು ತಾಳುತ್ತೇನೆ, ಪ್ರತಿ ಯುಗ ಯುಗದಲ್ಲೂ ಜನ್ಮ ತಾಳುತ್ತೇನೆ ಹೇಳಿದಂಥ ಮಾತುಗಳು ಕೂಡ ನಾವು ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು, ವಿಚಾರ ಮಾಡಬೇಕು. ಅದಕ್ಕೆ ನಾವು ಕೂಡ ಧರ್ಮದ ರಕ್ಷಣೆಯಲ್ಲಿ ಕಾರ್ಯದಲ್ಲಿ ನಿರಂತರವಾಗಿ ತೊಡಗಬೇಕು. ಅದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮಯಂ. ಹೀಗೆ ಯಾವಾಗ ಯಾವಾಗ ಧರ್ಮದ ಅವನತಿ ಬರುತ್ತೆ, ಧರ್ಮ ಹಾಳಾಗುತ್ತೆ, ಧರ್ಮದ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಿರಂತರವಾಗಿ ಅತ್ಯಾಚಾರ ಆಗುವ ಸಂದರ್ಭದಲ್ಲಿ ನಾನು ಮತ್ತೆ ಧರ್ಮವನ್ನು ಪುನರ್ ಎತ್ತಿ ಹಿಡಿದು ಪ್ರತಿಷ್ಠಾಪನೆ ಮಾಡುತ್ತೇನೆ. ಈ ದೇಶದಲ್ಲಿರುವಂಥ, ಈ ಮಣ್ಣಿನಲ್ಲಿರುವಂಥ ಸಾಧು ಸಂತರನ್ನು, ಪ್ರಾಣಿ ಪಕ್ಷಿಗಳನ್ನು ನಾನು ರಕ್ಷಣೆ ಮಾಡಿದಂತ ಹೇಳಿದ ಮಾತುಗಳು ಕೃಷ್ಣನ ಮಾತಿನಿಂದ ನಾವು ನೋಡಬಹುದು. ಹೀಗೆ ಈ ಶ್ಲೋಕದ ಅರ್ಥ ಆಗುತ್ತೆ. ದಯವಿಟ್ಟು ಸ್ನೇಹಿತರೆ, ತಮ್ಮಲ್ಲಿ ವಿಚಾರ ಹೇಳ್ತೀನಿ, ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಈ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ತಮ್ಮ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಶ್ರೀಕೃಷ್ಣ.